ಮಂಗಳೂರಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿ ಆಚರಣೆ ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಮಂಗಳೂರು ಗ್ರಾಮದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ರಾಷ್ಟಮಾತೆ ಚುಕ್ಕಿ ಕಿತ್ತೂರು ರಾಣಿ ಚೆನ್ನಮ್ಮ ಭಾವಚಿತ್ರಕ್ಕೆ ಗ್ರಾಮದ ವೀರಶಿವ ಲಿಂಗಾಯತ ಪಂಚಮಸಾಲಿ ಸಮಾಜ ಬಾಂಧವರು ವಿಶೇಷ ಪೂಜೆಯನ್ನ ಸಲ್ಲಿಸಿ ಕಿತ್ತೂರು ಚೆನ್ನಮ್ಮ ಜಯಂತಿ ಆಚರಣೆಯನ್ನ ಮಾಡಿದ್ದಾರೆ ವಿಶ್ವನಾಥ ಮರಿಬಸಪ್ಪನವರ ಕೊಪ್ಪಳ ಜಿಲ್ಲಾ ಪಂಚಸೇನಾ ಅಧ್ಯಕ್ಷರು ಮಾತನಾಡಿ ರಾಷ್ಟಮತೆ ಸ್ವತಂತ್ರ ಸಂಗ್ರಾಮದ ಬೆಳ್ಳಿಚುಕ್ಕಿ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಇಪ್ಪತ್ಮೂರು ಹತ್ತು ಸಾವಿರದ ಏಳ್ನೂರ ಎಪ್ಪತ್ತೆಂಟರ ಬೆಳಗಾವಿ ಜಿಲ್ಲೆಯ ಕಾಕತ ಗ್ರಾಮದಲ್ಲಿ ಜನಿಸಿದ ಚೆನ್ನಮ್ಮನವರು ಬಾಲ್ಯದಲ್ಲಿ ಸಾಹಸ ಪ್ರಿಯೆ ಕುದುರೆ ಸವಾರಿ ಕತ್ತಿ ಆಟ ಬಿಲ್ಲು ಬಾಣ ಇವು ಅವರ ದಿನನಿತ್ಯದ ಆಟಗಳು ದೃಢ ಮನೋಬಲ ಮತ್ತು ಬುದ್ಧಿಯಿಂದ ಅವರು ತೊಡಗಿದ ಪ್ರತಿ ಕಾರ್ಯದಲ್ಲೂ ಶೌರ್ಯವನ್ನು ಪ್ರದರ್ಶಿಸಿದ್ದಾರೆ ಆ ಸಮಯದಲ್ಲಿ ಮಹಿಳೆಯರು ಅಂಗಳದ ಒಳಗೆ ಸೀಮಿತವಾಗಿದ್ದಾಗ ಚೆನ್ನಮ್ಮನವರು ಹೊರಾಂಗಣದಲ್ಲಿ ಧೈರ್ಯ ಪ್ರದರ್ಶನದ ಮಾದರಿಯಾದರು ಎಂದರು ಬ್ರಿಟಿಷರ ವಿರುದ್ದದ ಮೊದಲ ಮಹಿಳಾ ಕ್ರಾಂತಿಯಾಗಿ ಕಿತ್ತೂರು ಇದ್ದ ಇತಿಹಾಸದಲ್ಲಿ ಚಿರಸ್ಮರಣೀಯ ರಾಣಿ ಚನ್ನಮ್ಮನವರ ನೇತೃತ್ವದಲ್ಲಿ ನಡೆದ ಈ ಹೋರಾಟದಲ್ಲಿ ಸ್ಥಳೀಯ ಯೋಧರು ಅಪಾರ ಶೌರ್ಯವನ್ನ ತೋರಿದರು ಅವರ ಸೇನಾಧಿಪತಿಗಳಾದ ಅಮತೂರು ಬಾಲಪ್ಪ ಸಂಗೊಳ್ಳಿ ರಾಯಣ್ಣ ಗುರುಬಸಪ್ಪ ನಾಯಕ ಸಿದ್ದಪ್ಪ ನಾಯಕ ಮುಂತಾದವರು ರಾಣಿಯ ಮಾತಿಗೆ ಜೀವ ಕೊಡಲು ಸಿದ್ದರಾದರು ಯುದ್ಧದ ವೇಳೆ ಬ್ರಿಟಿಷ್ ಕಮಾಂಡರ್ ಥ್ಯಾಕ್ಸನ್ ಹಾಗೂ ಅನೇಕರು ಕೊಲ್ಲಲ್ಪಟ್ಟರು ಕಿತ್ತೂರಿನಲ್ಲಿ ಚೆನ್ನಮ್ಮ ಜಯಮಂಗಳ ಘೋಷಣೆಗಳು ಜಯಂಕರಿಸಿದವು ಎಂದು ಹೇಳಿದ್ದಾರೆ ನಮ್ಮ ಮಂಗಳೂರು ಗ್ರಾಮದಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಸಮಾಜ ಬಾಂಧವರು ಒಗ್ಗಟ್ಟಾಗಿ ಸೇರಿಕೊಂಡು ಮುಂದಿನ ವರ್ಷದಲ್ಲಿ ಈ ಸರ್ಕಲ್ನಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮಳ ಕಂಚಿನ ಪುತ್ಥಳಿ ನಿರ್ಮಾಣ ಮಾಡಲು ಎಲ್ಲರೂ ಮನ ದನದಿಂದ ಸಹಕಾರ ನೀಡಬೇಕಾಗಿ ಸಮಾಜ ಬಾಂಧವರಲ್ಲಿ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಿದ್ದಾರೆ ಶೇಖರಗೌಡ ಪೊಲೀಸ್ ಪಾಟೀಲ್ ಶರಣಪ್ಪ ಹಾಟಿ ರವೀಂದ್ರನಾಥ್ ಕೊಟ್ರಪ್ಪ ತೋಟದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿದ ಬಗ್ಗೆ ಮಾತನಾಡಿದ್ದಾರೆ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕ್ರಪ್ಪ ಮಂಗಳಪ್ಪ ಚಿನ್ನೂರು ಉಪಾಧ್ಯಕ್ಷೆ ಅನ್ನಪೂರ್ಣ ಸುರೇಶ್ ಮಾಗಳೇಶಿ ಸರ್ವ ಸದಸ್ಯರು ಗ್ರಾಮ ಪಂಚಾಯಿತಿ ಸದಸ್ಯ ಶರಣಪ್ಪ ಎಮ್ಮಿ ಶೇಖರಗೌಡ್ರ ಮಾಲಿ ಪಾಟೀಲ್ ಮಂಗಳೇಶಪ್ಪ ಬಗನಾಳ ಸಿದ್ದನಗೌಡ್ರ ಕೀರ್ತಗೌಡ್ರ ಮೃತ್ಯುಂಜಯ ಪಾಟೀಲ್ ಈರಣ್ಣ ಎಂಇ ಬಸಪ್ಪ ಕರಡಿ ರುದ್ರಗೌಡ ಪಾಟೀಲ್ ಮುದುಕಪ್ಪ ಬ್ಯಾಳಿ ಮೈಲಾರಪ್ಪ ಕಂದಗಲ್ ವಿರೂಪಾಕ್ಷಪ್ಪ ಮಹಾಂತ ಈರಣ್ಣ ಉಮುಜ್ಗಿ ಶಂಕರಪ್ಪ ಉಳಾಗಡ್ಡಿ ಈರಣ್ಣ ಮರಿಬಸಪ್ರವರ್ ನಿಂಗನಗೌಡ್ರ ಪೊಲೀಸ್ ಪಾಟೀಲ್ ಮಂಗಳೇಶ್ ಯತ್ನಟ್ಟಿ ಬಸವರಾಜ್ ತೋದ್ಲರ್ ಗವಿಸಿದ್ದಪ್ಪ ಚೆಟ್ಟಿ ಪ್ರಭುಗೌಡ್ರ ಕೀರ್ಸಗೌಡ್ರ ಗೌಡ ಪೊಲೀಸ್ ಪಾಟೀಲ್ ಕಲ್ಯಾಣಪ್ಪ ತೋದ್ಲರ್ ಮೈಲಾರಪ್ಪ ಗೊಂಡಬಾಳ ನಿಂಗರಾಜ್ ಹಲಗೇರಿ ಚನ್ನಪ್ಪಗೌಡ್ರ ಪೊಲೀಸ್ ಪಾಟೀಲ್ ದೇವರಾಜ್ ಇಟಗಿ ಕಳಕೇಶ್ ಪಟ್ಟಣ ಶೆಟ್ಟಿ ಮಂಗಳೇಶ್ ಉಳಾಗಡ್ಡಿ ಜಗದೀಶ್ ಉಮುಜ್ಗಿ ಬಸವರಾಜ್ ಉಮುಜ್ಗಿ ಡಾಕ್ಟರ್ ಪ್ರಸನ್ನ ಅಂಗಡಿ ನಾಗನಗೌಡ್ರ ದಾನಗೌಡ್ರ ಗಟ್ಟೆಪ್ಪ ಉಮುಜಗಿ ಶರಣಪ್ಪ ಬಸಪ್ಪ ಬಂಡ್ರಕಲ್ ವೀರಭದ್ರಪ್ಪ ಚಿನ್ನೂರು ಪ್ರಶಾಂತ ಲದ್ದಿ ವೀರೇಶ್ ವಿರೂಪಾಕ್ಷಪ್ಪ ಉಮುಚಗಿ ಗುರುಲಿಂಗಪ್ಪ ಗೊಂಡಬಾಳ ಗುರುರಾಜ್ ಮುತ್ತು ತಳವಾರ್ ರವಿ ನಿಂಗಪ್ಪ ಅಗೋಲಿ ಬಸವರಾಜ್ ನಿಂಗಾಪುರ ಲಕ್ಷ್ಮಪ್ಪ ದೇಸಾಯಿ ವಿರೂಪಾಕ್ಷಪ್ಪ ಬೇನಳ್ಳಿ ಮುತ್ತಾಳ ಸಂಗಪ್ಪ ನರಿಯರ್ ಮುತ್ತಣ್ಣ ತೊದ್ಲರ್ ಶರಣಪ್ಪ ತೊದ್ಲರ್ ಎಲ್ಲಾ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟರ್ ಚೆನ್ನಯ್ಯ ಹಿರೇಮಠ ಪ್ರಶಾಪ ಭಿ ಕುಕ್ನೂರು ವೀರಮಾತೆ ಕಿತ್ತೂರ ಚೆನ್ನಮ್ಮ ಜಿಯ ದೇವೋತ್ಸವ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸರ್ವ ಸದಸ್ಯರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನನ್ನ ಗ್ರಾಮದ ಗುರಿ ಈಗಾಗಲೇ ತಮ್ಗೆಲ್ಲರೂ ಗೊತ್ತಿರುವಂತೆ ಸ್ವತಂತ್ರ ಕಾರ್ಯನ ಉಳಿದಿರ್ತಕ್ಕಂಥ ವೀರಮಾತೆ ಯಾರಾದರೂ ಅದು ವೀರ ಕಿತ್ತೂರು ಚೆನ್ನಮ್ಮ ಪ್ರತಿ ಒಂದು ಜಯಂತಿಯಲ್ಲಿ ನಾವು ಹೇಳ್ತಾ ಬರ್ತಾ ಇದ್ದೀವಿ ನಮಗೆಲ್ಲರೂ ಗೊತ್ತಿರುವಂತೆ ವೀರಮಾತಿ ಕಿತ್ತೂರು ಕಿತ್ತೂರು ಕಿತ್ತೂರಾಣಿ ಚೆನ್ನಮ್ಮಿಯವರು ಹದಿನೇಳು ನೂರ ಎಪ್ಪತ್ತೆಂಟು ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಜನಿಸಿದಾಗ ತದನಂತರ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಬ್ರಿಟಿಷರನ್ನು ನಮ್ಮ ದೇಶದಿಂದ ದೂರ ಮಾಡಲಿಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ಸ್ವತಂತ್ರ ಶಾಲೆಯನ್ನು ಉಳಿದಂತವರು ವೀರಾಣಿ ಕಿತ್ತೂರು ಚನ್ನಮ್ಮಾಜಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೇವೆ ಅಂತ ವಂಶಸ್ಥರಾಗಿ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಲೇಬೇಕು ಪ್ರತಿ ವರ್ಷವೂ ಕೂಡ ಸರ್ಕಾರ ಕೊಟ್ಟಂತ ನಮ್ದ ಅವಕಾಶವನ್ನು ಏನೋ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ರಾಷ್ಟ್ರಮಾತೆ ಮಾತೆ ವೀರಾಣಿ ಕಿತ್ತೂರು ಚೆನ್ನಮ್ಮಿಯ ಒಂದು ಜಯಂತಿಯನ್ನು ಸರ್ಕಾರಿ ಕಾರ್ಯಕ್ರಮಂತ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಪ್ರತಿ ವರ್ಷವೂ ಕೂಡ ರಾಷ್ಟ್ರದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮಿ ಜಯಂತಿ ಉತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೀವಿ ಅಂತ ಜಯಂತು ಇವತ್ತಿನ ದಿವಸ ಆಕೆಯ ಜನ್ಮದಿನವನ್ನೇ ನಾವು ವಿಜಯೋತ್ಸವ ಅಂತ ನಾವು ಆಚರಿಸುತ್ತಿದ್ದೇವೆ ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮದ ಅನೇಕ ಕೂಡ ನಮ್ಮ ಗ್ರಾಮದಲ್ಲಿ ಅನೇಕ ಸಮಾಜದ ಬಂಧು ಬಾಂಧವರು ಎಲ್ಲರೂ ಒಳಗೂಡಿಕೊಂಡು ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಇವಂತ ಸಂಖ್ಯೆಯಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀರಂದ್ರೆ ಅದು ನಮ್ಮ ಹೆಮ್ಮೆ ಅಂತ ನಾವು ಹೇಳ್ಕೊಳ್ಳೇಬೇಕು ಯಾಕೆಂದರೆ ಕೇವಲ ನಿನ್ನೆ ನಾವು ಏನು ಆಯೋಜನೆ ಮಾಡ್ಕೊಂಡಿದ್ದೀವಿ ಇವತ್ತಿನ ದಿವಸ ಗ್ರಾಮದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮಿಯ ಸರ್ಕಲ್ ನಲ್ಲಿ ಇವತ್ತ ಪುತ್ಥಳಿಗೆ ಒಂದು ಪುಷ್ಪಾರ್ಪಣೆ ಮಾಡೋದ್ರ ಮುಖಾಂತರ ಪೂಜೆ ಮಾಡಬೇಕಂತ ಇವತ್ತು ಬೆಳಿಗ್ಗೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಅನೇಕ ಗುರುಹಿರಿಯರು ಕೇವಲ ಪಂಚಮಸಾಲಿ ಸಮಾಜ ಬಂದು ಅಷ್ಟೇ ಅಲ್ಲ ಎಲ್ಲಾ ಸಮಾಜದ ಗುರುಹಿರಿಯರು ಇವತ್ತು ಸ್ವ ಇಚ್ಛೆಯಿಂದ ಭಾಗವಹಿಸಿ ಇವತ್ತು ವೀರಾಣಿ ಕಿತ್ತೂರು ಚನ್ನಮ್ಮಾಜಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಕಿತ್ತೂರು ಚನ್ನಮ್ಮಾಜಿಯ ಒಂದು ಗತ್ತು ಅಂತ ನಾವು ನೆಲ್ಬಲೇಬೇಕಾಗುತ್ತೆ ಇವತ್ತು ಆ ನಿಟ್ಟಿನಲ್ಲಿ ಇವತ್ತ ಚನ್ನಮಾಜಿಯ ಒಂದು ಹೋರಾಟ ಇವತ್ತ ನಮ್ಮೆಲ್ಲರಿಗೂ ಕೂಡ ಆದರ್ಶವಾಗಿರಲಿ ಇವತ್ತ ಆಕೆಯ ಚನ್ನಮಾಜಿಯ ಕೊಟ್ಟಂತ ಕಷ್ಟ ನಮ್ಮೆಲ್ಲರಿಗೂ ಕೂಡ ಇವತ್ತ ಇವತ್ತು ನಮ್ಗೆ ಸುದೈವ ಸಿಕ್ಕಿದೆ ಅಂದರೆ ಆ ತಾಯಿಯ ತನ್ನ ಪ್ರಾಣವನ್ನು ಮುಡಪಾಗಿತ್ತು ಇವತ್ತು ನಮ್ಮೆಲ್ಲರೂ ಕೂಡ ಉಸಿರೂ ಅವಕಾಶ ಮಾಡಿಕೊಟ್ಟಂತ ತಾಯಿಗೆ ಇವತ್ತ ನಾವೆಲ್ಲರೂ ಕೂಡ ಪೂಜೆಯನ್ನು ಸಲ್ಲಿಸಿ ಆಕೆಯ ಒಂದು ನಮ್ಮ ಗ್ರಾಮದಲ್ಲಿಯೂ ಕೂಡ ಇವತ್ತ ಗ್ರಾಮ ಪಂಚಾಯತ್ ನಾವು ಇದ್ದೀವಿ ಇವತ್ತು ದಯವಿಟ್ಟು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಇವತ್ತ ಮನವಿ ಅಂತ ತಾವೆಲ್ಲರೂ ಕೂಡ ಸ್ವೀಕಾರ ಮಾಡಿಕೊಂಡು ಈಗಾಗಲೇ ನಮ್ಮ ಜಾಗ ಇದೆ ಆ ಜಾಗೆಯನ್ನ ತಮ್ಮ ತರಾವಣೆಯಲ್ಲಿ ಪಾಸ್ ಮಾಡಿ ಪಾಸ್ ಮಾಡಿ ಆ ಜಾಗವನ್ನು ಖಾಯಂಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಬಂದಿದ್ವಿ ಯಾಕಂದ್ರೆ